ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವ ರೋಗಿಣಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada Astro Media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಈ ಒಂದು ಚಾನಲನ್ನು ಬಹಳವಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಇದೆಲ್ಲವೂ ನೋಡಿ ಬಹಳ ಸಂತೋಷ ಆಗ್ತಾಯಿದೆ. ನಿಮಗೆ ನಾನು ವಿಶೇಷವಾಗಿರ್ತಕ್ಕಂಥ ಕೆಲವು ಅದ್ಭುತ ಮಂತ್ರವನ್ನು ಕೂಡ ಹೇಳ್ಕೊಡ್ತಾ ಇದ್ದೀವಿ, ತಂತ್ರವನ್ನು ಹೇಳ್ಕೊಡ್ತಾ ಇದ್ವಿ, ಪೂಜೆಯನ್ನು ಹೇಳ್ಕೊಡ್ತಾ ಇದ್ವಿ. ಜೊತೆಗೆ ಎಲ್ಲಾದರೂ ಒಂದು ಮಿಸ್ಟೇಕ್ ಇದ್ದರೆ ಆ ಮಿಸ್ಟೇಕನ್ನು ಗಮನಿಸಿ ನಿಮಗೆ ಅದನ್ನು ಹೇಳ್ತಾ ಇದ್ವಿ, ಯಾಕಂದರೆ ಆ ಮಿಸ್ಟೇಕನ್ನು ಮಾಡಬಾರ್ದು ಅಂತ. ಸೊ ಮೊನ್ನೆ ಹೀಗೆ ಒಂದು ತಾಂತ್ರಿಕ ಪೂಜೆ ಇತ್ತು. ಆ ತಾಂತ್ರಿಕ ಪೂಜೆಯಲ್ಲಿ ಮೊದಲಿಗೆ ತಡೆ ಒಡಿಸೋದು ಅಂಥೇಳಿ ಒಂದು ಕಾರ್ಯಕ್ರಮ ಇತ್ತು. ತಾಂತ್ರಿಕದಲ್ಲಿ ಮೊದಲಿಗೆ ಯಾವ ಥರ ಈ ಗಣಪತಿ ಪೂಜೆ ಮಾಡ್ತಾರೆ ನಮ್ಮ ಪೂಜೆಗಳಲ್ಲಿ, ಅದೇ ಥರ ತಡೆ ಒಡಿಸ್ಬಿಟ್ಟು ತಾಂತ್ರಿಕ ಶುರು ಮಾಡ್ತಾರೆ. ಯಾಕಂದರೆ ಈ ಶತ್ರುಗಳು ಮಾಡಿರ್ತಕ್ಕಂಥ ಒಂದು ಏನಾದರೂ ಒಂದು ತೊಂದರೆಗಳು, ಅಂದರೆ ಏನಾದರೂ ಒಂದು ಪ್ರಯೋಗಗಳಿದ್ದರೆ ಅದೆಲ್ಲ ತಡೆ ಆಗಲಿ ಅಂತಕ್ಕಂಥ ವಿಚಾರ. ಇಲ್ಲಿ ಏನಾಗೋಗಿದೆ, ಪಾಪ ನಮ್ಮ ಉತ್ತರ ಕನ್ನಡದ ಕೆಲವು ಜನ ತೊಂದರೆ ಆಗಿರೋದ್ರಿಂದ ಬಂದಿದ್ದಾರೆ, ಅಕ್ಕಪಕ್ಕದ ಮನೆಯವರು. ಸೊ ಆ ತೊಂದರೆ ಆಗಿರ್ತಕ್ಕಂಥ ಮನೆಯವರು ಎಲ್ಲ ಸೇರಿ ಒಂದು ಎಂಟೊಂಬತ್ತು ಜನ ಇನೋವಾ ಮಾಡ್ಕೊಂಡು ಬಂದಿದ್ದಾರೆ. ಬಂದು ತಡೆ ಒರೆಸ್ಕೊಳ್ಳೋಕ್ಕೆ ಅಂಥೇಳಿ ಬಂದಿರತಕ್ಕಂಥದ್ದು. ನಾವು ಯಾವುದೋ ಒಂದು ಕೆಲಸದ ಮೇಲೆ ಅಲ್ಲಿ ಹೋಗಿದ್ವಿ. ಹೋಗಬೇಕಾದ್ರೆ ಇವರೆಲ್ಲ ಸುಮಾರು ಒಂದು ಎಂಟು ಹತ್ತು ಜನ ಇದ್ದಾರೆ. ಸೊ ಅವರು ನಮಗೆ ತುಂಬ ಪರಿಚಯ ಇರ್ತಕ್ಕಂಥ ಒಬ್ಬರು ತಾಂತ್ರಿಕರು. ಆ ತಾಂತ್ರಿಕರು, ಸ್ವಾಮಿ ಸ್ವಲ್ಪ ಬನ್ನಿ, ನಮಗೆ ಮಾರ್ಗದರ್ಶನವನ್ನು ಕೊಡಿ, ಬಹಳ ತೊಂದರೆ ಆಗಿದೆ ಅಂತಂದಾಗ, ತಡೆ ಹೊಡೆಯುವಂಥ ಕ್ರಮ ನಮ್ಮದು ಬೇರೆ ಥರ ಇರುತ್ತೆ. ಸುಮ್ಮನೆ ನಾರ್ಮಲ್ಲಾಗಿ ಏನು ಹೊಡಿತಾರೆ ಆ ಥರ ತಡೆ ಹೊಡೆಯೋದಂಥದ್ದಲ್ಲ. ಒಂದು ಸಲ ಹೊಡೆದ್ರೆ ಲೈಫ್ ಟೈಮ್ ಅದು ಕರೆಕ್ಟಾಗಿ ಮತ್ತೆ ತೊಂದರೆ ಆಗಬಾರ್ದು, ಆ ರೀತಿಯಲ್ಲಿ ತಡೆ ಹೊಡೆಯುವಂಥದ್ದು ಇದೊಂದು ಕ್ರಮ ಇರುತ್ತೆ. ಸೊ ಈ ಒಂದು ಕ್ರಮದ ಕ್ರಮವನ್ನು ಅವರಿಗೆ ನಾನು ಹೇಳ್ಕೊಡ್ಬೇಕು ಅಂತ ಹೇಳಿ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದರು. ಅಲ್ಲಿಗೆ ಹೋಗಿದ್ವಿ. ಹೋಗಿರೋಂಥ ಸಂದರ್ಭದಲ್ಲಿ ಏನಾಗಿದೆ, ಇನ್ನೇನು ತಡೆ ಹೊಡಿಬೇಕು, ಆ ಒಂದು ತಾಮ್ರದ ತಗಡಲ್ಲಿ ನಾವು ಹೆಸರನ್ನು ಬರಿತೀವಿ, ಶತ್ರುಗಳ ಹೆಸರನ್ನು ಒಂದು ಕಡೆ ಬರಿತೀವಿ, ಒಂದು ಕಡೆ ತಡೆ ಯಾರು ಹೊಡಿಬೇಕೋ ಅವ್ರ ಹೆಸರನ್ನು ಬರಿತೀವಿ. ಇಲ್ಲಿ ಏನಾಗೋಗಿದೆ, ಅಕ್ಕಪಕ್ಕದ ಮನೆಯವರೆಲ್ಲ ಬಂದ್ಬಿಟ್ಟಿದ್ದಾರೆ, ಅವರ ಒಂದು ಹೆಸರುಗಳನ್ನ ಹೇಳ್ತಾ ಇದ್ದಾರೆ. ನಾವು ಹೇಳಿದ್ವಿ, ನೋಡಿ ತಡೆ ಯಾರಿಗೆ ಹೊಡಿಸ್ಬೇಕೋ ಅವರು ಮಾತ್ರನೇ ಅಲ್ಲಿರಬೇಕು.
ಅಕ್ಕಪಕ್ಕದವರು, ಅವರು ಇವರು ಬಂಧು ಬಳಗದವರು ಯಾರೂ ಇರಬಾರ್ದು. ಸರಿಯಾಗಿ ಹೇಳಬೇಕು ಅಂದರೆ ತಾಂತ್ರಿಕದಲ್ಲಿ ಏನು ಹೇಳಿರುತ್ತೆ ಅಂದರೆ, ಯಾರಿಗೆ ತೊಂದರೆ ಆಗಿದೆಯೋ ಅಂಥ ಒಬ್ಬ ವ್ಯಕ್ತಿ ಅಥವಾ ಇಬ್ಬರು ವ್ಯಕ್ತಿಗಳು ಮಾತ್ರ, ಅಥವಾ ಮನೆಯಲ್ಲಿ ಒಂದು ನಾಲ್ಕು ಜನ ಇದ್ದರೆ ನಾಲ್ಕು ಜನ ಮಾತ್ರ ಇರಬೇಕು, ಆ ತೊಂದರೆ ಆಗಿರ್ತಕ್ಕಂಥವ್ರು ಮಾತ್ರ. ಎಲ್ಲರಿಗೂ ಕೂಡ ಇವ್ರು ಬಂದು ತಡೆ ಹೊಡೆಸ್ಕೊಳ್ಳೋದು, ಅವ್ರು ಬಂದು ತಡೆ ಹೊಡೆಸ್ಕೊಳ್ಳೋದು, ಅವೆಲ್ಲ ಏನಾಗ್ಬಿಡುತ್ತೆ ಅಂದರೆ ತುಂಬ ತೊಂದರೆಗೆ ಕಾರಣ ಆಗಿರುತ್ತೆ. ಸೊ ಹೇಳಿಬಿಟ್ಟು ಅವರಿಗೆ ನಾವು ಕಳಿಸ್ಬಿಟ್ವಿ. ಆದರೆ ಇದಾದ ಒಂದು ವಾರದಲ್ಲಿ ಮತ್ತೊಬ್ಬರು ಬಂದಿದ್ದಾರೆ, ಅವರಿಗೆ ತೊಂದರೆ ಆಗಿದೆ. ಯಾಕಂದರೆ ಇವ್ರಿಗೆ ಪಾಪ ಈ ತಂತ್ರಿಗಳು ಹೇಳಲಿಲ್ಲ ಈ ಥರ ಒಬ್ಬರು ಮಾತ್ರ ಬನ್ನಿ ಅಂತ. ಇದೇನಾಗೋದು, ಯಾವುದೋ ಒಂದು ಚೌಡಿ ಪ್ರಯೋಗ ಮಾಡಿದ್ದಾರೆ. ಆ ಚೌಡಿ ಪ್ರಯೋಗಕ್ಕೆ ತಡೆಯನ್ನು ಒಡಿಸ್ಬೇಕಾದ್ರೆ ಪಕ್ಕದ ಮನೆಯವರು ಕೂಡ ಬಂದಿದ್ದಾರೆ. ಈ ತಡೆ ಹೊಡೆದಾಗ ಏನಾಗೋಗಿದೆ, ಇವ್ರಿಗೆ ಕ್ಲಿಯರ್ ಆಗ್ತಾ ಅವ್ರಿಗೆ ರಿವರ್ಸ್ ಆಗೋಗಿದೆ, ಪಕ್ಕದ ಮನೆಯವರಿಗೆ ಅವ್ರಿಗೆ ಸಮಸ್ಯೆಗಳು ಸ್ಟಾರ್ಟ್ ಆಗೋಗಿದೆ. ಇಂಥವೆಲ್ಲವೂ ಆಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು ನಿಮಗೆ, ತಾಂತ್ರಿಕ ಕಣ್ಣಿಗೆ ಕಾಣಿಸಲ್ಲ, ಗುಪ್ತವಾಗಿ ಬಹಳ ತೊಂದರೆ ಕೊಟ್ಬಿಡುತ್ತೆ, ಬಹಳ ಹಿಂಸೆ ಕೊಟ್ಬಿಡುತ್ತೆ. ಯಾಕೆ ಬೇಕು ನಮಗೆ? ನಮ್ಮ ನಮ್ಮ ಸಮಸ್ಯೆಗಳೇ ಬೇಕಾದಷ್ಟಿರುತ್ತೆ. ನಾವು ಯಾರಿಗೆ ತೊಂದರೆ ಆಗಿದೆಯೋ ಅವ್ರು ಮಾತ್ರ ಹೋಗಿ ತಡೆಯನ್ನು ಒಡಿಸ್ಕೊಳ್ಳಿ, ಎಲ್ಲರನ್ನೂ ಕರ್ಕೊಂಡು ಹೋಗಬೇಡಿ. ಯಾಕಂದರೆ ಎಷ್ಟೇ ಕ್ಲೋಸ್ ಇರ್ಬೋದು, ನಿಮ್ಮ ಸಮಸ್ಯೆ ಅಲ್ಲಿ ಕ್ಲಿಯರ್ ಆಗಲಿ ಅಂತ ನೀವು ಹೋಗಿರ್ತೀರ. ಆದರೆ ಬೇರೆಯವ್ರ ಟೈಮ್ ಹೆಂಗಿರುತ್ತೋ ಗೊತ್ತಿಲ್ಲ, ಅವ್ರ ಮೇಲೆ ತಿರುಗಿಬಿಟ್ರೆ ಅದು ಅದೇ ಥರ ಆಗಿ ತೊಂದರೆ ಆಗಿರ್ತಕ್ಕಂಥ ಒಬ್ಬರು ವ್ಯಕ್ತಿ ಬಂದರು. ಬಂದಾಗ ನಾವು ಅವರಿಗೆ ಆ ಒಂದು ಪ್ರಯೋಗದ ಮುಖಾಂತರ ಅದನ್ನೆಲ್ಲ ಕ್ಲಿಯರ್ ಮಾಡಿ ಅವರಿಗೆ ಸ್ಪೆಷಲ್ ತಡೆಯನ್ನು ಓಡಿಸಿ ಅವರಿಗೆ ಅನುಕೂಲವನ್ನು ಮಾಡಿಕೊಟ್ವಿ. ಇವಾಗ ಚೆನ್ನಾಗಿದ್ದಾರೆ. ಹೀಗಾಗಿ ಬಹಳಷ್ಟು ನಾವು ಅದನ್ನು ಅಬ್ಸರ್ವ್ ಮಾಡ್ಕೋಬೇಕಾಗತ್ತೆ. ತಾಂತ್ರಿಕ ಸುಲಭವಾಗಿರ್ತಕ್ಕಂಥದ್ದಲ್ಲ. ನಾವು ನಮ್ಮ ಸ್ಟೂಡೆಂಟ್ಗಳಿಗೆ ಹೇಳ್ಕೊಡ್ತಾನೂ ಅಷ್ಟೇ, ಬಹಳ ಒಂದು ಎಚ್ಚರಿಕೆ ವಹಿಸಿ ಕರೆಕ್ಟಾಗಿ ಮಾಡಿ ಅಂತಕ್ಕಂಥ ವಿಚಾರವನ್ನೆಲ್ಲ ಹೇಳ್ತಾ ಇರ್ತೀವಿ. ಇದಕ್ಕೆ ದೇವಿಯರ ಅನುಗ್ರಹ, ದೇವತೆಗಳ ಅನುಗ್ರಹನೂ ಕೂಡ ಇರಬೇಕಾಗತ್ತೆ. ಹಾಗೆ ತಡೆ ಒರೆಸ್ಕೊಳ್ಳೋದೇ ಮುಖ್ಯ ಅಲ್ಲ, ತಡೆ ಒರೆಸ್ಕೊಂಡ್ಮೇಲೆ ಕರೆಕ್ಟಾಗಿ ಅದನ್ನು ಫಾಲೋಅಪ್ ಮಾಡಿ ಬೇರೆಯವರಿಗೆ ತೊಂದರೆ ಆಗದೇ ಇರೋ ಥರ ನೋಡ್ಕೊಳ್ಳಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬರೀ ತಡೆ ಒಂದೇ ಅಲ್ಲ, ತಾಂತ್ರಿಕದಲ್ಲಿ ಬೇರೆ ಪ್ರಯೋಗಗಳು ಮಾಡಬೇಕಾದ್ರೂ ಯಾರೂ ಇರಬಾರ್ದು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸ್ವಲ್ಪ ಗೋಪ್ಯತೆಯನ್ನು ಕಾಪಾಡ್ಕೊಳ್ಳಿ, ಆವಾಗಲೇ ನಿಮಗೆ ಜೀವನದಲ್ಲಿ ಬಹಳ ಅನುಕೂಲ ಆಗುತ್ತೆ. ಇದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಣ್ಣ ವಿಚಾರ ಆದ್ರೂ ಅವ್ರಿಗಾಗಿರುವಂಥ ತೊಂದರೆ ನೋಡಿಬಿಟ್ಟು ನನಗೆ ಬಹಳ ದುಃಖ ಆಯಿತು. ಹಾಗಾಗಿ ಇದನ್ನು ಒಂದು ವಿಡಿಯೋ ಮುಖಾಂತರ ನಿಮಗೆಲ್ಲ ತಿಳಿಸ್ಬೇಕು ಅಂಥೇಳಿ ಫಸ್ಟ್ ನಾನು ಸಂಕಲ್ಪ ಮಾಡ್ಕೊಂಡಿದ್ದೆ. ಇವತ್ತು ಅದಕ್ಕೆ ಟೈಮ್ ಕೊಡು ಬಂತು ಹೇಳ್ತಾ ಇದ್ದೀನಿ. ಸೊ ನೀವೆಲ್ಲ ಸ್ವಲ್ಪ ಆದಷ್ಟು ಹುಷಾರಾಗಿರಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.